ನಿರಂತರವಾದ ಸಮಾಜಮುಖಿ ಕಾರ್ಯಗಳಿಂದ ಅಕ್ಷಯವೆನಿಸಿರುವ ಅಕ್ಷಯ ವಿಪ್ರ ಮಹಾಸಭಾದ 17ನೇ ವಾರ್ಷಿಕ ಸಭೆ ಇತ್ತೀಚೆಗೆ ಜಯನಗರದ ಕೃಷ್ಣ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ TejasviSurya ಅವರು ಸಭೆಯಲ್ಲಿ ಪಾಲ್ಗೊಂಡು ಮಹಾಸಭಾದ ಕಾರ್ಯವೈಖರಿಯನ್ನು ಶ್ಲಾಘಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಹಾಸಭಾದ ವಾರ್ಷಿಕ ನಡಾವಳಿಯ ವರದಿಯನ್ನು ಓದಿದ ಪ್ರಧಾನ ಕಾರ್ಯದರ್ಶಿ ಸುಧೀಂದ್ರ ರಾವ್ ಅವರು, ಅನೇಕ ಸಹೃದಯಿ ದಾನಿಗಳ ಸಹಕಾರದಿಂದ ವಿಪ್ರ ಮಹಾಸಭಾ ಉತ್ತಮವಾದ ಕಾರ್ಯಗಳನ್ನು ನೆರವೇರಿಸುತ್ತಿದೆ. ವಿಪ್ರ ಸಮುದಾಯದ ಸಂಘಟನೆಗೆ ನಿರಂತರವಾಗಿ ಶ್ರಮಿಸುತ್ತಿದ್ದು, ಹಿರಿಯ ದಂಪತಿಗಳ ಸಮ್ಮಾನ, 90 ವರ್ಷ ದಾಟಿದ ದಂಪತಿಗಳ ಮನೆಗೆ ತೆರಳಿ ಅವರಿಗೆ ಸನ್ಮಾನಿಸಿ ಅವರ ಆಶೀರ್ವಾದ ಪಡೆಯುವುದು, ಉದ್ಯೋಗಸ್ಥರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಒದಗಿಸುವುದು, ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಆರ್ಥಿಕವಾಗಿ ಹಿಂದುಳಿದವರಿಗೆ ಶೈಕ್ಷಣಿಕ ನೆರವು, ವಧುವರಾನ್ವೇಷಣೆ ಮೊದಲಾದ ಅನೇಕ ಕಾರ್ಯಕ್ರಮಗಳನ್ನು ಅಕ್ಷಯ ವಿಪ್ರ ಮಹಾಸಭಾ ನಡೆಸಿಕೊಂಡು ಬರುತ್ತಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ ವೆಲ್ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು. ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಖ್ಯಾತ ಗಾಯಕ ಶಶಿಧರ ಕೋಟೆಯವರು ಭಕ್ತಿಗೀತೆ ಹಾಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಮಹಾಸಭಾದ ಅಧ್ಯಕ್ಷ ರಾಘವೇಂದ್ರರಾವ್ ವಹಿಸಿದ್ದರು. ಡಾಕ್ಟರ್ ಕಿರಣ್ ಮೂರ್ತಿ, ಪ್ರಕಾಶ್, ಪ್ರಾಣೇಶ್ ರಾವ್, ಲಕ್ಷ್ಮೀಶ್ ಎಸ್, ರಘುನಾಥರಾವ್, ರಾಮಚಂದ್ರರಾವ್, ಶಾಂತಕುಮಾರ್ ಉಪಸ್ಥಿತರಿದ್ದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನಮ್ಮ ಬಂಧು ಬಾಂಧವರು ಎಲ್ಲರಿಗೂ ಮತ್ತೊಮ್ಮೆ ನನ್ನ ಸ್ವಾಗತವನ್ನು ಕೋರುತ್ತಾ, ಯಾರು ಆ ರಿಜಿಸ್ಟರ್ ಅಲ್ಲಿ ಸೈನ್ ಮಾಡಿಲ್ಲ, ದಯವಿಟ್ಟು ಸೈನ್ ಮಾಡಿ. ಈ ಒಂದು ನಮ್ಮ ವಾರ್ಷಿಕ ವರದಿಯ ಪುಸ್ತಕವನ್ನ ದಯವಿಟ್ಟು ಪಡೆದು ಇಟ್ಕೊಳ್ಳಿ. ಮುಂದೆ ನಮ್ದು ಹಣಕಾಸಿನ ವಿವರ ಮತ್ತೆ ಬೇರೆ ಎಲ್ಲವನ್ನ ನಾವು ಹೇಳ್ಬೇಕಾದ್ರೆ ಇದರಲ್ಲಿ ನೋಡ್ಕೊಂಡು ನಿಮ್ಮ ಏನಾರ ಒಂದು ಸಲಹೆ ಸೂಚನೆಗಳನ್ನ ನಾವು ಓದಿದಾದ್ಮೇಲೆ ಅದನ್ನ ದಯವಿಟ್ಟು ನೀಡ್ಬೇಕು ಅಂತ ನಾನು ಕೇಳ್ಕೊಂತ, ಈಗ ನನ್ನ ಈ 2017ನೇ, 2023 ಮತ್ತು 24ನೇ ಸಾಲಿನ ವಾರ್ಷಿಕ ವರದಿಯನ್ನ ಓದ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ನಮ್ಮ ಈ ಸಭಾದ 17ನೇ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ದಿನಾಂಕ 16/7/23ರಂದು ಭಾನುವಾರ 16ನೇ ಸರ್ವ ಸದಸ್ಯರ ಸಭೆಯನ್ನ ಶ್ರೀ ಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಅಧ್ಯಕ್ಷರಾದ ಶ್ರೀ ರಾಜಾರಾವ್ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಸಲಾಯಿತು. ಅಂದ್ರೆ ಕಳೆದ ಬಾರಿ ಇಲ್ಲೇನೆ ಇದೇ ಮಂಟಪದಲ್ಲಿ ನಾವು ಮಾಡಿದ್ದು. ಅಂದಿನ ಕಾರ್ಯಕ್ರಮವನ್ನ ಶ್ರೀಮತಿ ವಿಜಯ ರಾಮರಾವ್ ಮತ್ತು ಶ್ರೀಮತಿ ಮಾಲತಿ ಮಾಧವ ಅವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಲಾಯಿತು. ನಿರೂಪಣೆಯನ್ನ ಶ್ರೀ ಮಂಜುನಾಥ್ MP ಅವರು ನೆರವೇರಿಸಿದರು. ಎಲ್ಲ ಪದಾಧಿಕಾರಿಗಳನ್ನ ವೇದಿಕೆಗೆ ಆಹ್ವಾನಿಸಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನ ನೆರವೇರಿಸಲಾಯಿತು. ಸಭೆಯಲ್ಲಿ ಮೃತರಾದ ಸದಸ್ಯ ಬಂಧುಗಳಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಪ್ರತಿ ವರ್ಷದಂತೆ 70 ವರ್ಷ ಮೇಲ್ಪಟ್ಟ ದಂಪತಿಗಳನ್ನ ಸಭೆಯಲ್ಲಿ ಸನ್ಮಾನಿಸಲಾಯಿತು. ಹಾಗೆಯೇ 90 ವರ್ಷ ಮೇಲ್ಪಟ್ಟ ಸಭಾದ ಹಿರಿಯ ಸದಸ್ಯ ಬಂಧುಗಳನ್ನ ಅವರ ನಿವಾಸಗಳಿಗೆ ತೆರಳಿ ಸನ್ಮಾನಿಸಲಾಯಿತು. ಈ ಸಭೆಯಲ್ಲಿ ಸಾಧಕ ಸದಸ್ಯರಿಗೆ ಸನ್ಮಾನವನ್ನು ಸಹ ಮಾಡಲಾಯಿತು ಹಾಗೂ ಪ್ರತಿಭಾ ಪುರಸ್ಕಾರವನ್ನ ನೀಡಲಾಯಿತು. ತದನಂತರ ಭೋಜನದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಜಿಗಣಿ ಮತ್ತು ನರಸಾಪುರ ಪ್ರಾಂತ್ಯದಲ್ಲಿ ಮಹಾಲಯ ಅಮಾವಾಸ್ಯೆಯನ್ನ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಭಾವು ಕಾರ್ಯಕ್ರಮಕ್ಕೆ ತಲಾ 10,000 ರೂಪಾಯಿಗಳನ್ನ ದೇಣಿಗೆಯನ್ನ ನೀಡಿರುತ್ತದೆ. ಈ ವರ್ಷದಲ್ಲಿ 5 ಬಾರಿ ಕಾರ್ಯಕಾರಿ ಸಮಿತಿ ಸಭೆಯನ್ನ ನಡೆಸಲಾಯಿತು. ಮೂರನೇ ಸಭೆಯನ್ನ ದಿನಾಂಕ 22/12/2023ರಂದು ಶ್ರೀ ಆನಂದರಾವ್ ಅವರ ಫಾರ್ಮ್ ಹೌಸ್ ನಲ್ಲಿ ನಡೆಸಲಾಯಿತು. ಅಂದು 2024ನೇ ನೂತನ ವರ್ಷದ ಕ್ಯಾಲೆಂಡರ್ ದಿನಚರಿಯನ್ನು ಸಹ ಬಿಡುಗಡೆ ಮಾಡಲಾಯಿತು. ಮುಳಬಾಗಿಲಿನಲ್ಲಿ ಶ್ರೀ ಶ್ರೀಪಾದರಾಜ ಗುರುಗಳ ಆರಾಧನೆಯನ್ನು ಜೂನ್ 20, 21, 22, 2024ರಂದು ಆಚರಿಸಲಾಯಿತು. ಅದಕ್ಕಾಗಿ ನಮ್ಮ ಸಭಾದ ವತಿಯಿಂದ 3,000 ಕೈಚೀಲಗಳನ್ನ ಮತ್ತು 5,000 ಮಂತ್ರಾಕ್ಷ ಕವರನ್ನ ನಮ್ಮ ಸಂಘದ ವತಿಯಿಂದ ನಾವು ಪ್ರಸಾದ ವಿತರಣೆಗಾಗಿ ಸ್ಪಾನ್ಸರ್ ಮಾಡಿದ್ವಿ. ಅಕ್ಷಯ ವಿಪ್ರ ಮಹಾ ಮಹಿಳಾ ಸದಸ್ಯರು ಸಂಘದ ಸಭಾಂಗಣದಲ್ಲಿ ವಾರಕ್ಕೆ 2 ಬಾರಿ ದೇವರ ನಾಮ ಅಭ್ಯಾಸ ಮಾಡುತ್ತಿದ್ದಾರೆ. ವಿದ್ಯಾಪೀಠ, ವೈಯಾಲಿಕವಲ್ TTD ದೇವಸ್ಥಾನ, ಬೆಂಗಳೂರಿನಲ್ಲಿರುವ ಅನೇಕ ರಾಯರ ಮಠದಲ್ಲಿ ದೇವರ ನಾಮ ಕಾರ್ಯಕ್ರಮಗಳನ್ನ ನೀಡಿರುತ್ತಾರೆ. ಇದರ ಜೊತೆಗೆ ಬೆಂಗಳೂರು ದೂರದರ್ಶನ ಚಂದನ ವಾಹಿನಿಗೆ ಸಹ ನಮ್ಮ ಸದಸ್ಯರು ಕಾರ್ಯಕ್ರಮವನ್ನ ನೀಡಿದ್ದು ನಿಜಕ್ಕೂ ಸಂತೋಷಕರವಾದದ್ದು. ಹಾಗೆ ಶ್ರೀ ಶ್ರೀಪಾದರಾಜರ ಆರಾಧನೆಯ ಪ್ರಯುಕ್ತ ಅವರು ಈ ಕಾರ್ಯಕ್ರಮವನ್ನ ನೀಡಿದ್ರು. ಈ ಕಾರ್ಯಕ್ರಮವು ಚಂದನ ಟಿವಿಯಲ್ಲಿ 3/7/24ರಂದು ಪ್ರಸಾರವಾಯಿತು. ಸಂಘದ ವತಿಯಿಂದ 9/1/2024ರಂದು ಹಿಮವತ್ ಗೋಪಾಲ ಸ್ವಾಮಿ ಬೆಟ್ಟ ಹಿಮವತ್ ಸ್ವಾಮಿ ಗೋಪಾಲ ಬೆಟ್ಟ, ನಂಜನಗೂಡು ಹಾಗೂ ಶ್ರೀರಂಗಪಟ್ಟಣಕ್ಕೆ ಒಂದು ದಿನದ ಪ್ರವಾಸವನ್ನ ಹಮ್ಮಿಕೊಳ್ಳಲಾಗಿತ್ತು. ಹಾಗೆಯೇ 26, 24ರಂದು ಶ್ರೀಪಾದರಾಜರ ಆರಾಧನೆಯ ಪ್ರಯುಕ್ತ ಮುಳಬಾಗಿಲು, ಚಿಕ್ಕ ತಿರುಪತಿ, ಕುರುಡುಮಲೆ ಹಾಗೂ ಗರುಡ ದೇವಸ್ಥಾನಗಳ ದರ್ಶನವನ್ನ 35 ಸದಸ್ಯರ ತಂಡದೊಂದಿಗೆ ಮಾಡಲಾಯಿತು. ದಿನಾಂಕ 16/7/24ರಿಂದ ಇಲ್ಲಿಯವರೆಗೆ ಮೃತಪಟ್ಟ ಸಂಘದ ಸದಸ್ಯರ ಕುಟುಂಬಕ್ಕೆ ಸಾಂತ್ವನದ ಪತ್ರದ ಜೊತೆಗೆ 1500 ರುಗಳನ್ನ ನೀಡುತ್ತಾ ಬಂದಿದೆ. ಇನ್ನು ಮತ್ತೊಂದು ಏನು ವಿಶೇಷ ಅಂದ್ರೆ, ನಮ್ಮ ಭಜನಾ ಮಂಡಳಿಯವರು ಇದುವರೆಗೂ ಸುಮಾರು 56ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ನೀಡಿ ಎಲ್ಲಾ ಕಡೆ ನಮ್ಮ ಸಂಘದ ಹೆಸರನ್ನ ತುಂಬಾ ಕೀರ್ತಿಗೆ ತಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಈ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಸಂಘದ ಸದಸ್ಯರು ದೇಣಿಗೆ ನೀಡಿರುವ ವಿವರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಲಕ್ಷ್ಮೀ ಸತ್ಯವಾರ ಅವರು 30 ಸೀರೆ, 30 ಪಂಚೆ, 30 ಶಲ್ಯವನ್ನ ಕೊಟ್ಟಿರುತ್ತಾರೆ. ಹಾಗೆ ಕೆಂಗೇರಿ ಸುಧೀಂದ್ರ ಅವರು 30 ಶಾಲು ಹಾಗೂ 30 ಕೈಚೀಲ ಹಾಗೂ 25 ಹಾರಗಳನ್ನ ಕೊಟ್ಟಿದ್ದಾರೆ. ಡಾಕ್ಟರ್ ಎಸ್ ಕಿರಣ್ ಮೂರ್ತಿ ಎಸ್ ಮೂರ್ತಿ ಅವರು 2 ಆಕ್ಸಿಜನ್ ಕಾನ್ಸಂಟ್ರೇಟರ್, ತುಂಬಾ ಇದು ನಮ್ಗೆ ಅವಶ್ಯಕತೆ ಇತ್ತು, ಅದನ್ನ ನಮ್ಮ ಸಂಘದ ಸದಸ್ಯರು ಬೇಡಿಕೆಯ ಮೇಲೆಗೆ ನಾವು ಅವ್ರಿಗೆ ಕೊಡ್ತೀವಿ. ಯಾರಿಗೆ ಆಕ್ಸಿಜನ್ ಕಾನ್ಸಂಟ್ರೇಟರ್ ಬೇಕು ಅವರು ನಮಗೆ ಬೇಡಿಕೆ ಸಲ್ಲಿಸಿದ್ರೆ 2 ಕಾನ್ಸಂಟ್ರೇಟರ್ ಇದೆ ನಮ್ಮ ಹತ್ರ, ಅದನ್ನ ನಾವು ಅವ್ರು ಯಾರು ಕೇಳ್ತಾರೆ ಅವ್ರಿಗೆ ನಾವು ಕೊಡುವ ಒಂದು ವ್ಯವಸ್ಥೆಯನ್ನು ಸಹ ನಾವು ಸಂಘದಿಂದ ಮಾಡಿದ್ದೇವೆ. ಅದನ್ನ ನಮ್ಮ ಕಿರಣ್ ಎಸ್ ಮೂರ್ತಿ ಅವರೇ ಕೊಟ್ಟಿದ್ದಾರೆ. ಅದೇ ರೀತಿ ಅವರ ಸ್ನೇಹಿತರ ಕಡೆಯಿಂದ, ವಿಜಯ ಅವರ ಕಡೆಯಿಂದ 280 ಲೀಟರ್ದು ಒಂದು ಫ್ರಿಡ್ಜ್ ಕೊಟ್ಟಿದ್ದಾರೆ ನಮ್ಮ ಸಂಘಕ್ಕೆ. ಆಮೇಲೆ ನಮ್ಮ ಜಯಂತ್ ಸ್ನೇಹಿತರಾದ ಅನಂತ್ ಅವರು ಒಂದು 150 ಲೀಟರ್ದು ಕೆಪಾಸಿಟಿದು ಒಂದು ಫ್ರಿಡ್ಜ್ ಕೊಟ್ಟಿದ್ದಾರೆ. ಮತ್ತೆ ಜಯಂತ್ ಸ್ನೇಹಿತರಾದ ರಾಜು ಅವರು UPS ಬ್ಯಾಟರಿಯನ್ನ ನಮ್ಮ ಸಂಘಕ್ಕೆ ಕೊಟ್ಟಿದ್ದಾರೆ. ಶ್ರೀ ನಾಗರಾಜ್ ಅವರು 10,000 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಶ್ರೀಮತಿ ಮಾಲಿನಿ ಎನ್ ಅವರು 2,000 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಮೇಲ್ಕಂಡ ದೇಣಿಗೆಯನ್ನು ನೀಡಿರುವ ಎಲ್ಲ ಸಂಘದ ಎಲ್ಲರಿಗೂ ಸಂಘದ ವತಿಯಿಂದ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸಂಗ್ರಹಿಸಿದ 55,000 ರೂಪಾಯಿಗಳನ್ನ ನಮ್ಮ ಸಂಘದ ಸದಸ್ಯರಾದ ಶ್ರೀಪಾದರಾವ್ ಅವರ ಮಗಳಾದ ಕುಮಾರಿ ಮೈತ್ರಿ ಹೆಸರು ಅವರ ಶಿಕ್ಷಣಕ್ಕೆ ನಾವು ಅವರ ಫೀಸ್ ಕಟ್ಟಲಿಕ್ಕೆ ನಾವು ನಮ್ಮ ಸಂಘದಿಂದ ಕೊಟ್ಟಿದ್ದೀವಿ. ನಮ್ಮ ಸಭಾದ NK Hanumantharao ಅವರು, ಸ್ನೇಹಿತರಾದ ರಾಮಕೃಷ್ಣ ಅವರು ನಮ್ಮ ಸಂಘಕ್ಕೆ ಒಂದು ವೆಬ್ಸೈಟ್ ಅನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಾವು ಸಭಾದ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಚಪ್ಪಾಳೆ ಹೊಡಿಬೇಕು ದಯವಿಟ್ಟು ಎಲ್ಲರೂ ಚಪ್ಪಾಳೆ ಹೊಡೆದ್ರೆ ನಾವು ಎಲ್ಲ ಕಾರ್ಯಗಳಲ್ಲೂ ಸಾರ್ಥಕವಾಗಿ ಯಶಸ್ವಿಯಾಗುತ್ತೆ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಚಪ್ಪಾಳೆಯೇ ನಮ್ಮ ಪ್ರೋತ್ಸಾಹ ಅಂತ.
ನಮ್ಮ ಕೂಪನ್ ಉದ್ಘಾಟನೆ ಮಾಡಿದಂತ ದಕ್ಷಿಣ ಕ್ಷೇತ್ರದ ಲೋಕಸಭಾ ಸದಸ್ಯರಾದ tejasvi surya ಅವರಿಗೆ ಅನಂತ ಧನ್ಯವಾದಗಳು. ನಮ್ಮ ಅಕ್ಷಯ ಬಳಗದಿಂದ ದಕ್ಷಿಣ ಕ್ಷೇತ್ರದ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ tejasvi surya ಅವರಿಗೆ ಸನ್ಮಾನ, ಶಾಲು ಮತ್ತು ನಮ್ಮ ಮೂವ್ಮೆಂಟ್ ಕೊಟ್ಟು ಅವರಿಗೆ ಸನ್ಮಾನವನ್ನು ಮಾಡಲಾಗಿದೆ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು, ದಯವಿಟ್ಟು ಚಪ್ಪಾಳೆ ತಟ್ಟಿ. ಡಯಾಸಲ್ಲಿರೋದು ಚಪ್ಪಾಳೆ ತಟ್ಟಿ ದಯವಿಟ್ಟು. ಅವ್ರಿಗೆ ಗೌರವ ಸಮರ್ಪಣೆಯಾಗಿ ನಮ್ಮ ಮೈಸೂರು ಪೇಟ ಹಾಗೂ ಮೈಸೂರಿನ ಶಾಲು ಹೊದಿಸಿ ಪುಷ್ಪಹಾರವನ್ನು ಹಾಕಿ ಅವರಿಗೆ ನಮ್ಮ ಅಕ್ಷಯ ವಿಪ್ರ ಮಹಾಸಭಾದ ಮೂವ್ಮೆಂಟ್ ಅನ್ನು ಕೊಡ್ತಾ ಇದ್ದೇವೆ. ಎಲ್ಲರ ಆಶೀರ್ವಾದ ಅವ್ರ ಮೇಲಿದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಸತತವಾಗಿ ಎರಡನೇ ಬಾರಿ ಲೋಕಸಭಾ ಸದಸ್ಯರಾದಂಥ 2 ಲಕ್ಷಕ್ಕೂ ಅಧಿಕ ಮತದಿಂದ ಜಯಿಸಿರ್ತಕ್ಕಂಥ tejasvi surya ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೇವೆ.
ವಿಪ್ರ ಮಹಾಸಭಾದ ಈ ವರ್ಷದ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ಇದರಲ್ಲಿ ಬರುವಂತ ಅವಕಾಶ ಆಗಿದೆ. ಹಿಂದೆ ಹೋದ ವರ್ಷ ಕೂಡ ನಿಮ್ಮೆಲ್ಲರ ಮಧ್ಯದಲ್ಲಿ ಬಂದು ಇದೇ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆದಾಗ ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ಅವತ್ತು ಕೂಡ ಪ್ರತಿಭಾ ಪುರಸ್ಕಾರದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹ ಒದಗಿಸುವಂತ ಒಂದು ಅವಕಾಶ ನೀವು ಮಾಡಿಕೊಟ್ಟಿದ್ರಿ. ಇವತ್ತು 70 ವರ್ಷಕ್ಕಿಂತ ಮೇಲ್ಪಟ್ಟಂಥ ಹಲವಾರು ಜನ ಹಿರಿಯ ದಂಪತಿಗಳಿಗೆ ಸಂಸ್ಥೆಯ ವತಿಯಿಂದ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ನಾನು ಹೋದ ಸತಿ ಬಂದಾಗಲೂ ಕೂಡ ನೆನಪಿದೆ, ನೀವೆಲ್ಲರೂ ಕೂಡ ಹೋದ ಸತಿ ಕೂಡ ಹೇಳಿದ್ರಿ, ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಹೊಸಕೋಟೆ ಈ ಭಾಗದಲ್ಲಿ ಯಾರ್ಯಾರು ವಿಪ್ರರಿದ್ದಾರೆ ಹೆಚ್ಚು ಕಡಿಮೆ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ನೆಂಟರಾಗಿ ಇಲ್ಲೆಲ್ಲ ಬಂದಿರೋದು ಒಂದು ದೊಡ್ಡ ಪರಿವಾರದ ಒಂದು ಸಭೆ ಇದು ಅಂತ. ನನ್ನನ್ನು ಈ ಪರಿವಾರದ ಒಬ್ಬ ಸದಸ್ಯನನ್ನಾಗಿ ಮಾಡಿಕೊಂಡು ಪ್ರತಿ ವರ್ಷ ನನ್ನನ್ನು ನಿಮ್ಮ ಈ ಕಾರ್ಯಕ್ರಮಕ್ಕೆ ಕರೆದು ಒಂದು ಆಶೀರ್ವಾದ ಮಾಡುವಂಥದ್ದು ಬಹಳ ಖುಷಿ ತಂದಿದೆ. ಪ್ರತಿಭಾ ಪುರಸ್ಕಾರದ ಇವತ್ತು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ಶಿಕ್ಷಣದಲ್ಲಿ ಸಾಧನೆ ಮಾಡಿರುವಂತ ಎಷ್ಟೋ ಜನ ಮಕ್ಕಳಿಗೆ ಇವತ್ತು ಪ್ರೋತ್ಸಾಹ ಇದೆ. ನಮ್ಮಲ್ಲಿ ಜೀವೇಮ ಶರದಶತಂ, ಮೋದಾಮ ಶರದಶತಂ, ನಂದಾಮ ಶರದಶತಂ ಅಂತ 100 ವರ್ಷಗಳ ಕಾಲ ನಾವು ಬದುಕಬೇಕು. 100 ವರ್ಷಗಳ ಕಾಲ ನಾವು ಆರೋಗ್ಯವಾಗಿ ಬದುಕಬೇಕು, ಸಂತೋಷವಾಗಿ ಬದುಕಬೇಕು ಅನ್ನುವಂಥದ್ದು ಉಪನಿಷತ್ತಿನ ಮಾತುಗಳು. ಅಂದ್ರೆ ನಮ್ಮಲ್ಲಿ ಹೇಗೋ ಬದುಕಬೇಕು, ಹೆಂಗೋ ಒಂದು ಜೀವನ ಕಳಿಬೇಕು ಅನ್ನೋದು ನಮ್ಮ ಆಸ್ಪಿರೇಷನ್ ಆಗೇ ಇರಲಿಲ್ಲ. ಒಳ್ಳೆ ಚೆನ್ನಾಗಿರುವಂತ ಜೀವನ ಕಟ್ಕೊಳ್ಬೇಕು ಅನ್ನುವಂಥದ್ದೇ ನಮ್ಮ ಹಿರಿಯರು ನಮಗೆ ಹಾಕೊಟ್ಟಂತ ಮೇಲ್ಪಂಕ್ತಿ. ಇವತ್ತು 70 ವರ್ಷ ದಾಟಿರುವಂತ, 90 ವರ್ಷವೂ ದಾಟಿರುವಂತ ದಂಪತಿಗಳಿಗೆ ಏನಿವತ್ತು ಸನ್ಮಾನ ಆಗ್ತಾ ಇದೆ, ಈ ಕಾರ್ಯಕ್ರಮದಲ್ಲೂ ಕೂಡ ಈ ಒಂದು ಸ್ಪಿರಿಟ್ ಅನ್ನ ಗೌರವಿಸಿ ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳುವಂತ ಕಾರ್ಯಕ್ರಮ ನೀವು ಇವತ್ತು ಏರ್ಪಾಡು ಮಾಡಿದ್ದೀರಿ. ಹೋದ್ ಸತಿ ಕೂಡ ನನಗೆ ನೆನಪಿದೆ, ತಾವು ಸಂಸ್ಥೆಯ ಬಿಲ್ಡಿಂಗ್ ನ ಬಗ್ಗೆ, ಸಂಸ್ಥೆಯ ಕಟ್ಟಡದ ಒಂದು ಜಾಗದ ಬಗ್ಗೆ ತಾವೆಲ್ಲ ಒಂದು ಪ್ರಸ್ತಾಪನೆಯನ್ನು ಸಲ್ಲಿಸಿದ್ರಿ. ಅದನ್ನ ಸಂಸ್ಥೆಯವರು ಮುಂದುವರಿಸಿದ್ರೆ ನಾನಾಗಿರ್ಲಿ, ರಾಮಮೂರ್ತಿಯವರಾಗಿರ್ಲಿ, ನಾವೆಲ್ಲರೂ ಕೂಡ ನಮ್ಮ ಕೈಲಾದಂತ ಪ್ರಯತ್ನವನ್ನ ಪಟ್ಟಿ ಸಂಸ್ಥೆಗೆ ತಮ್ಮದೇ ಆದಂತ ಒಂದು ಪರ್ಮನೆಂಟ್ ಜಾಗ, ಬಿಲ್ಡಿಂಗ್ ಆಗುವಂತ ರೀತಿಯಲ್ಲಿ ನಾವೆಲ್ಲರೂ ಕೂಡ ಏನೇನು ಸಹಕಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದು ನಾವೆಲ್ಲರೂ ಸೇರಿ ಮಾಡ್ತೀವಿ. ಮತ್ತೊಮ್ಮೆ ಈ ಸಭೆಗೆ ನನ್ನನ್ನು ಬರಮಾಡಿಕೊಂಡು ನಿಮ್ಮೆಲ್ಲರ ಮಧ್ಯದಲ್ಲಿ ಬಂದು ಆಶೀರ್ವಾದವನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರಿ.
ಒಂದು ವಿಷಯ ಅಂತ ನಾವು ಹೇಳ್ಬೋದು, ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನು, TejasviSurya ಅವರ ಅಭಿಮಾನಿ ಬಳಗದ ಆಜೀವ ಸದಸ್ಯ ನಾನು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾವೆಲ್ಲರೂ ಹಾಗೆ, ಯಾಕೆಂದ್ರೆ ನಮ್ಮ ಸೌಭಾಗ್ಯ ಅವರು ಇವತ್ತು ಆಗಮಿಸಿರೋದು. ನಿಜವಾಗಿ ಹೇಳ್ತೇನೆ, ಮೋದಿ ಮೆಚ್ಚಿದ ಸಂಸದರವರು, ನಾವೆಲ್ಲರೂ ಮೆಚ್ಚಿದ ನಮ್ಮ ಪ್ರೀತಿಯ TejasviSurya ಅವರು. ಅವರು ಬಹಳಷ್ಟು ಸಾಧನೆ ಈಗಲೇ ಮಾಡಿದ್ದಾರೆ. ನಮ್ಮ ಬೇಡಿಕೆ ಇನ್ನಷ್ಟು ಇದೆ, ಅದು ಅವ್ರಿಗೆ ಗೊತ್ತು ಏನು ಅಂತ, ಅದನ್ನೆಲ್ಲ ಅವರು ನೆರವೇರಿಸ್ತಾರೆ ಅಂತ ಒಂದ್ಸಲ ಚಪ್ಪಾಳೆ ಮುಖೇನ ಇನ್ನೊಂದ್ಸಲ ದೊಡ್ಡ ಅವರಿಗೆ.